ಕೋಲಾರ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಚಾಲನೆಯನ್ನ ನೀಡಿದರು. ಕೋಲಾರ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ 3 ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿರುವ ಕ್ರೀಡಾಕೂಟದಲ್ಲಿ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅಜಯ್ ಕುಮಾರ್ ಸೇರಿದಂತೆ ಪದಾಧಿಕಾರಿಗಳು ಭಾಗವಹಿಸಿದರು. ಮೊದಲಿಗೆ ಕ್ರೀಡಾಕೂಟದ ಧ್ವಜಾರೋಹಣ ಮಾಡಿ ಗೌರವ ವಂದನೆ ಸ್ವೀಕಾರ ಮಾಡಿದ ಸಚಿವರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇದೇ ವೇಳೆ ಮಾತನಾಡಿದ ಅವರು, ಸರ್ಕಾರಿ ನೌಕರರು ಆರೋಗ್ಯವಾಗಿರುವ ನಿಟ್ಟಿನಲ್ಲಿ ಆಗಾಗ ಇಂತಹ ಕ್ರೀಡೆಗಳನ್ನು ಮಾಡುವ ಮೂಲಕ ಜಿಲ್ಲೆಯ ಜನರಿಗೂ ಉತ್ತಮ ಸೇವೆ ನೀಡಿ ಎಂದು ಸಲಹೆಯನ್ನ ನೀಡಿದರು. ಇದೇ ವೇಳೆ ಮಾತನಾಡಿದ ಶಾಸಕ ಕೊತ್ತೂರು ಮಂಜುನಾಥ್, ನಾನು ಸಹ ಕಬಡ್ಡಿ ಆಟಗಾರ ಇದ್ದೆ, ಕ್ರೀಡಾಂಗಣದಲ್ಲಿ ಕಬಡ್ಡಿ ಆಟವಾಡಿ ಪ್ರಶಸ್ತಿಗಳನ್ನು ಪಡೆದಿದ್ದೇನೆ, ಇವರೇ ನಮ್ಮ ಗುರುಗಳು ಎಂದು ವೇದಿಕೆಯಲ್ಲೇ ಇದ್ದ ದೈಹಿಕ ಶಿಕ್ಷಕರನ್ನ ಎಲ್ರಿಗೂ ಕೂಡ ಪರಿಚಯವನ್ನ ಮಾಡಿದ್ರು. ಅಲ್ಲದೆ ನಾನು ಕಬಡ್ಡಿ ಆಟಗಾರನಾಗಿದ್ದು ನನ್ನನ್ನ ಕಬಡ್ಡಿಯಲ್ಲಿ ಸೋಲಿಸಿದವರೇ ಇಲ್ಲ ಅಂತ ತಿಳಿಸಿದ್ದಾರೆ.
ಅದೇ ರೀತಿ ನಮ್ಮ ಕೋಲಾರ ಆರೋಗ್ಯ ಅಧಿಕಾರಿಗಳಾಗಿ
ಟ್ರೈ ಕಲರ್ ಫ್ಲಾಗ್ಸ್ ನೊಂದಿಗೆ 2025-26ನೇ ಸಾಲಿನ ಕೋಲಾರ ಜಿಲ್ಲಾ ಮತ್ತು
ಮಾಸ್ಟರ್ ಸಿದ್ಧರಾಗಿರಿ ನಿಮ್ ತಾಲೂಕು ವೈಸು
ಕೊಡಿ ನೆರವೇರಿಸಿಕೊಟ್ಟಿದ್ದಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ.
ಹಲೋ ಹಲೋ
ಧನ್ಯವಾದ.
ಮಾಸ್ಟರ್ ಸಿದ್ಧರಾಗಿರಿ ನಿಮ್ ತಾಲೂಕು ವೈಸು
ಕೊಡಿ ನೆರವೇರಿಸಿಕೊಟ್ಟಿದ್ದಾರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ.
ಹಲೋ ಹಲೋ
ಧನ್ಯವಾದ.
ಶ್ರೀನಿವಾಸ್ ಸರ್ ಅವರು ವಿಧಾನ ಪರಿಷತ್ ಸದಸ್ಯರು, ಅವ್ರಿಗೂ ಸರ್ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಆದ್ಮೇಲೆ ನಮಗೆ ಕ್ರೀಡಾಕೂಟಕ್ಕೆ ಜಿಲ್ಲೆಯ ನೌಕರರಿಗೆ ಸಕೂಟದ ಯಶಸ್ವಿಗೆ ಮೂಲ ಕಾರಣಕರ್ತರು ನಮ್ಮೆಲ್ಲರ ನಾಯಕರು ಇಡೀ ಜಿಲ್ಲೆ ಅಜಯ್ ಕುಮಾರ್ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತ ಇದ್ದೇನೆ. ಅದೇ ರೀತಿ.